ನಮಸ್ಕಾರ ಸ್ನೇಹಿತರೆ, ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಈ ಮಣ್ಣಿನ ಪಾತ್ರೆಗಳನ್ನು ಪಳಗಿಸೋದು ಅಥವಾ ಸೀಸನಿಂಗ್ ಮಾಡೋದು ಹೇಗೆ ಅಂತ ತುಂಬ ಜನರಿಗೆ ಗೊತ್ತಿರಲ್ಲ. ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ಇನ್ನು ಮಣ್ಣಿನ ಪಾತ್ರೆ ಎಲ್ಲಿ ತಗೊಳ್ಳೋದು, ಹಾಗೆಯೇ ಅವುಗಳನ್ನು ಯೂಸ್ ಮಾಡಿದ ಮೇಲೆ ಹೇಗೆ ಕ್ಲೀನ್ ಮಾಡೋದು ಅನ್ನೋ ಬಗ್ಗೆನೂ ವಿಡಿಯೋ ಮಾಡಿದ್ದೀನಿ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಯಾರಿಗಾದ್ರೂ ಬೇಕಾಗಿದ್ದಲ್ಲಿ ಅಲ್ಲಿ ಹೋಗಿಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಸೊ ಬನ್ನಿ, ಮಣ್ಣಿನ ಪಾತ್ರೆಗಳನ್ನು ಹೇಗೆ ಪಳಗಿಸೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಬಕೆಟಲ್ಲಿ ನೀರು ತಗೊಳ್ಳಿ. ನಾನಿಲ್ಲಿ ನಾರ್ಮಲ್ ಟ್ಯಾಪ್ ವಾಟರ್ ತಗೊಂಡಿದ್ದೀನಿ. ಇದರಲ್ಲಿ ನಿಮ್ಮೆಲ್ಲ ಮಣ್ಣಿನ ಪಾತ್ರೆಗಳನ್ನು ಈ ರೀತಿ ನೆನೆ ಹಾಕಿ. ಕನಿಷ್ಠ ಒಂದು ದಿನನಾದರೂ ನೀವು ಈ ಪಾತ್ರೆಗಳನ್ನು ನೀರಲ್ಲೇ ಇಡಬೇಕಾಗತ್ತೆ. 2ರಿಂದ 3 ದಿನಾನೂ ಇಡ್ಬೋದು, ಏನೂ ತೊಂದರೆ ಆಗಲ್ಲ. ನೆಕ್ಸ್ಟ್ ಡೇ ಈ ಪಾತ್ರೆಗಳನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಬಿಸಿಲಲ್ಲಿ ಒಣಹಾಕಿ. ಅದರಲ್ಲಿರೋ ನೀರು ಕಂಪ್ಲೀಟಾಗಿ ಡ್ರೈ ಆಗೋವರೆಗೂ ಬಿಸಿಲಲ್ಲೇ ಇಡಬೇಕು. ಪಾತ್ರೆ ಕಂಪ್ಲೀಟಾಗಿ ಡ್ರೈ ಆದಮೇಲೆ ಯಾವುದಾದ್ರೂ ಒಂದು ಕುಕ್ಕಿಂಗ್ ಆಯಿಲ್ ಅಥವಾ ಕೊಕೊನಟ್ ಆಯಿಲನ್ನು ತಗೊಂಡು ಎಲ್ಲ ಪಾತ್ರೆಗಳಿಗೂ ನೀಟಾಗಿ ಸವರ್ಕೊಳ್ಳಿ. ನಂತರ ಇದನ್ನು ತಿರ್ಗಾ ಬಿಸಿಲಿಗೆ ಒಣಗಾಕೊಳ್ಳಿ. ಕನಿಷ್ಠ 3ರಿಂದ 4 ಗಂಟೆನಾದರೂ ಬಿಸಿಲಲ್ಲಿಡಬೇಕು. ನೆಕ್ಸ್ಟ್ ಡೇ ಈ ಪಾತ್ರೆಯಲ್ಲಿ ಅನ್ನ ಬಸ್ದಿರೋ ನೀರು ತಗೊಂಡಿದ್ದೀನಿ. ನಿಮ್ಮಲ್ಲಿ ಅನ್ನ ಬಸ್ದಿರೋ ನೀರು ಇಲ್ಲ ಅಂದರೆ ನೀರಿಗೆ 1 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಗೋಬೋದು. ಈ ನೀರನ್ನು ಲೋ ಫ್ಲೇಮಲ್ಲಿ 30ರಿಂದ 40 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ ನಂತರ ಈ ನೀರನ್ನು ಚೆಲ್ಬಿಟ್ಟು ನೀಟಾಗಿ ಪಾತ್ರೆನ ವಾಶ್ ಮಾಡ್ಕೊಳ್ಳಿ. ಈಗ ನಿಮ್ಮ ಪಾತ್ರೆ ಯೂಸ್ ಮಾಡೋಕ್ಕೆ ರೆಡಿಯಾಗಿದೆ. ನೀವು ಈ ಥರ ಪಾತ್ರೆಗಳನ್ನು ಪಳಗಿಸೋದ್ರಿಂದ ನಿಮ್ಮ ಪಾತ್ರೆಗಳು ಹೆಚ್ಚು ಸಮಯ ಬಾಳಿಕೆ ಬರುತ್ತೆ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.